ನೆಂಟರ ಮನೆಗೆ ನಾಯಿ ಹೊಕ್ಕರೆ ಎಂಟು ಮನೆ. ಈ ಗಾದೆ ಬಹಳ ಚಾಲ್ತಿಲಿದೆ. ಆದರೆ ಸುಮಾರು ವರ್ಷ ನನಗೆ ಅರ್ಥ ಆಗಿರಲಿಲ್ಲ, ಯಾರ್ದೋ ಮನೆಗೆ ನಾಯಿ ಹೊಕ್ಕರೆ ಬೇರೆಯವ್ರಿಗೆ ಯಾಕೆ ತೊಂದರೆ ಆಗತ್ತೆ ಅಂತ. ಹಲವು ವರ್ಷಗಳ ಸಂಸಾರದ ಅನುಭವದ ನಂತರ ಅರ್ಥ ಆಗಿದೆ. ನಾವು ಎಷ್ಟೇ ಸ್ವಾವಲಂಬಿಗಳಾದರೂ ಸಂಬಂಧಿಕರು, ಸ್ನೇಹಿತರು, ಸಹೋದ್ಯೋಗಿಗಳು ಇಂಥ ಒಂದು ದೊಡ್ಡ ವಲಯದ ಭಾಗ ಆಗಿರ್ತೀವಿ. ನಮ್ಮ ಆಪ್ತೇಷ್ಟ ವಲಯದಲ್ಲಿ ಯಾರಿಗೇ ತೊಂದರೆ ಆದರೂ ಅದು ಪರೋಕ್ಷವಾಗಿ ನಮ್ಮ ಮೇಲೂ ಪರಿಣಾಮ ಬೀರುತ್ತೆ. ಇದು ಒಳ್ಳೆ ಮತ್ತು ಕಷ್ಟಕರ ಎರಡೂ ಸಂದರ್ಭಕ್ಕೂ ಅನ್ಯ ಅನ್ವಯ ಆಗತ್ತೆ. ಒಳ್ಳೆ ಸಂದರ್ಭದಲ್ಲಾದರೂ ಒಂದು ಒಳ್ಳೆ ಕಾರಣ ಇದ್ದರೆ ನಾವು ಪಾಲ್ಗೊಳ್ಳದೆ ಉಳ್ಕೋಬಹುದು. ಆದರೆ ನಮಗೆ ಬೇಕಾದವ್ರಿಗೆ ತೊಂದರೆ ಆದಾಗ ನಾವು ಖಂಡಿತವಾಗಿಯೂ ಕೈಲಾದ ಸಹಾಯ ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ದಿನಚರಿ ಬದಲಾವಣೆ ಆಗುತ್ತೆ, ನಮ್ಮ ಕೆಲಸ ಕಾರ್ಯಗಳು ಮುಂದೂಡಲ್ಪಡುತ್ತವೆ. ಹೀಗೆ ಒಬ್ರಿಗೆ ತೊಂದರೆ ಆದರೆ ಸುತ್ತಮುತ್ತಲಿನ ಹಲವರಿಗೆ, ನೆಂಟರಿಗೆ, ಎಲ್ರಿಗೂ ಅದರ ಪರಿಣಾಮ ತಟ್ಟುತ್ತೆ. ಅದನ್ನೇ ಈ ಗಾದೆ ಹೇಳ್ತಾ ಇದೆ. ಒಟ್ಟಿನಲ್ಲಿ ಸಾರಾಂಶ ಏನು ಅಂದರೆ, ನಾವು ನೆಮ್ಮದಿಯಿಂದ ಇರಬೇಕು ಅಂದರೆ ನಮ್ಮ ಸುತ್ತಮುತ್ತಲಿನವರು ನೆಮ್ಮದಿಯಿಂದ ಇರಬೇಕು. ಹಾಗಾಗಿ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋ ಮಂತ್ರದ ಹಾಗೆ ಎಲ್ಲರೂ ಸಂತೋಷವಾಗಿರಲಿ, ಎಲ್ಲರೂ ನೆಮ್ಮದಿಯಾಗಿರಲಿ, ಪ್ರಪಂಚ ಸುಭಿಕ್ಷವಾಗಿರಲಿ ಅಂತ ಪ್ರಾರ್ಥಿಸೋಣ.